ಅನೇಕ ಕಾಯಿಲೆಗಳಿಗೆ ಮನೆಯಲ್ಲಿ ಅಡುಗೆಗೆ ಬಳಸುವ ಅದೆಷ್ಟೋ ಸೊಪ್ಪು, ತರಕಾರಿ, ಧಾನ್ಯಗಳು ಔಷಧಿಗಳಾಗಿರುತ್ತವೆ. ಅಂತಹ ಮನೆ ಔಷಧಿಗಳಲ್ಲಿ ಮಂಗರವಳ್ಳಿ ಸಸ್ಯವು ಕೂಡ ಒಂದಾಗಿದೆ. Inchara Kannada ವ್ಲಾಗ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಮುರಿದ ಮೂಳೆಗಳನ್ನು ಕೂಡಿಸಬಲ್ಲಂತಹ ಹಾಗೆ ಬೆನ್ನು ನೋವು, ಕೀಲು ನೋವಿಗೆ ಒಂದು ಉತ್ತಮವಾದ ಔಷಧಿಯಾಗಿ ಕಾರ್ಯನಿರ್ವಹಿಸುವಂತಹ ಮಂಗರವಳ್ಳಿ ಸಸ್ಯದ ಬಗ್ಗೆ ಮಾಹಿತಿಯನ್ನ ತಿಳಿಸಿಕೊಡುತ್ತೇನೆ. ಸಾಮಾನ್ಯವಾಗಿ ಎಲ್ಲ ಸ್ಥಳಗಳಲ್ಲಿ ಬೆಳೆಯುವ ಮಂಗರವಳ್ಳಿ ಸಸ್ಯಕ್ಕೆ ಮುರಿದ ಮೂಳೆಗಳನ್ನು ಜೋಡಿಸುವಂತಹ ಗುಣವಿರುವುದಕ್ಕಾಗಿ ಸಂಸ್ಕೃತದಲ್ಲಿ ಇದನ್ನು ಅಸ್ಥಿಶೃಂಖಲ ಎಂದು, ಆಯುರ್ವೇದದಲ್ಲಿ ಹಡ್ಜೋಡ್ ಎಂಬುದಾಗಿಯೂ ಕರೆಯಲಾಗುತ್ತದೆ. ಇದು ಒಂದು ಬಳ್ಳಿ ಗಿಡ. ಇದನ್ನು ಸಂದುಬಳ್ಳಿ, ಸಂದಕದ ಗಿಡ ಎಂದು, ಇಂಗ್ಲಿಷ್ನಲ್ಲಿ ಬೋನ್ ಸೆಟ್ಟರ್ ಎಂಬುದಾಗಿಯೂ ಕರೆಯುವುದುಂಟು. ಬೇಲಿಗಳ ಮತ್ತು ಪೊದರುಗಳ ಮೇಲೆ ಇದು ಸಾಮಾನ್ಯವಾಗಿ ಬೆಳೆಯುತ್ತದೆ. ನೋಡುವುದಕ್ಕೆ ಒಂದು ಅಲಂಕಾರಿಕ ಗಿಡವಾಗಿ ಕಾಣುವಂತಹ ಈ ಸಸ್ಯದ ಔಷಧೀಯ ಗುಣಗಳ ಬಗ್ಗೆ ಅನೇಕರಿಗೆ ಅಷ್ಟಾಗಿ ಮಾಹಿತಿ ಇಲ್ಲ. ಇದರ ಔಷಧೀಯ ಗುಣಗಳ ಬಗ್ಗೆ ತಿಳಿದುಕೊಳ್ಳುವ ಮುನ್ನ ಈ ಮಂಗರವಳ್ಳಿ ಗಿಡದ ಗುಣಲಕ್ಷಣಗಳನ್ನ ಮೊದಲಿಗೆ ನಾವು ತಿಳಿದುಕೊಳ್ಳೋಣ. ನಾಲ್ಕು ಮೂಲೆಗಳುಳ್ಳಂತಹ ಹಸಿರು ಬಣ್ಣದ ಕಾಂಡ ಇದರ ಲಕ್ಷಣ. ಮಂಗರವಳ್ಳಿ ಸಸ್ಯದ ಕಾಂಡಕ್ಕೆ ಈ ರೀತಿಯಾದಂತಹ ನಾಲ್ಕು ಮೂಲೆಗಳಿರುವುದನ್ನ ನಾವು ಗಮನಿಸಬಹುದು. ಇನ್ನು ಈ ಸಸ್ಯದ ಕಾಂಡವು ಮೃದುವಾಗಿದ್ದು ಬೇರೆ ಗಿಡಗಳನ್ನು ಆಶ್ರಯಿಸಿಕೊಂಡು ಸುಮಾರು ಹದಿನೈದರಿಂದ ಇಪ್ಪತ್ತು ಅಡಿ ಉದ್ದ ಬೆಳೆಯುತ್ತದೆ. ಇದಕ್ಕೆ ಯಾವುದೇ ರೀತಿಯ ರೋಮವಿರುವುದಿಲ್ಲ. ಮಂಗರವಳ್ಳಿ ಸಸ್ಯದ ಕಾಂಡವು ರಸಭರಿತವಾಗಿದ್ದು ಚಪ್ಪಟೆಯಾಗಿ ಇರುವುದು. ಇದರ ಕಾಂಡದ ಮೇಲೆ ಎರಡು ಅಂಗುಲ ಅಂತರದಲ್ಲಿ ಒಂದೊಂದು ಗಿಣ್ಣು ಇರುವುದು. ಹಾಗೆ ಇದರ ಪ್ರತಿ ಗಿಣ್ಣಿನಲ್ಲೂ ಒಂದು ಚಿಕ್ಕದಾದ ಹಸಿರೆಲೆ ಇರುವುದು ಕಂಡುಬರುತ್ತದೆ. ಈ ಸಸ್ಯದ ಸೈಂಟಿಫಿಕ್ ಹೆಸರು ಬಂದು Cissus quadrangularis. Mangaravalli ಸಸ್ಯವನ್ನ ಬೆಳೆಸೋದು ತುಂಬಾನೇ ಸುಲಭ. ಇದರ ಒಂದು ಗೆಣ್ಣನ್ನ ತೆಗೆದು ನೆಟ್ಟರೆ ಸಾಕು, ಅದು ಬೆಳೆದು ಬಳ್ಳಿಯಾಗಿ ಹರಡಿಕೊಳ್ಳುತ್ತದೆ. ಇದರ ಗೆಣ್ಣುಗಳಲ್ಲಿ ಬೇರುಗಳು ಡೆವಲಪ್ ಆಗಿ ಆ ಬೇರುಗಳು ತುಂಬಾನೇ ಉದ್ದವಾಗಿ ಬೆಳೆಯುತ್ತವೆ. ಇನ್ನು ಈ ಸಸ್ಯದ ಔಷಧೀಯ ಗುಣಗಳ ಬಗ್ಗೆ ನೋಡೋದಾದ್ರೆ ಇದರ ಬಳ್ಳಿಯಲ್ಲಿ ಕ್ಯಾಲ್ಸಿಯಂ, ಕಬ್ಬಿಣ, ಕೊಬ್ಬು ಕರಗಿಸುವ ಅಂಶಗಳು ಯಥೇಚ್ಛವಾಗಿ ಇರುವುದರಿಂದ ಇದು ನಮ್ಮ ಮೂಳೆಗಳಿಗೆ ತುಂಬಾನೇ ಒಳ್ಳೆಯದು. ಹಾಗಾಗಿಯೇ ಇದನ್ನು ಬೋನ್ ಸೆಟರ್ ಪ್ಲಾಂಟ್ ಎಂದು ಸಹ ಕರೆಯುತ್ತಾರೆ.
ಇದರ ಸೇವನೆಯಿಂದ ಮೂಳೆಗಳು ಸದೃಢಗೊಳ್ಳುತ್ತವೆ. ಸಕ್ಕರೆ ಕಾಯಿಲೆ, ಹೃದಯ ಸಂಬಂಧಿ ಕಾಯಿಲೆಗೂ ಇದು ಒಳ್ಳೆಯದು. ಇದರ ಎಳೆಯ ಬಳ್ಳಿಗಳಿಂದ ಚಟ್ನಿ, ಚಟ್ನಿ ಪುಡಿ, ಕಷಾಯ ಮಾಡಿ ಸೇವಿಸಿದರೆ ಕೆಮ್ಮು, ಗಂಟಲು ನೋವು, ಅಜೀರ್ಣ, ಮೂಲವ್ಯಾಧಿ, ಅಧಿಕ ರಕ್ತದೊತ್ತಡ ಮುಂತಾದ ಸಮಸ್ಯೆಗಳಿಗೆ ಇದು ಒಳ್ಳೆಯ ಔಷಧಿಯಾಗಿದೆ. ಇದರಲ್ಲಿರುವ ನಾರಿನಾಂಶ ಕೊಲೆಸ್ಟ್ರಾಲ್ ಏರಿಕೆಯನ್ನು ಕಡಿಮೆ ಮಾಡುತ್ತದೆ. ಹಾಗೆ ಈ ಮಂಗರವಳ್ಳಿಯಲ್ಲಿ ವಿಟಮಿನ್ ಎ ಜೀವಸತ್ವ ಹೆಚ್ಚಾಗಿರುವುದರಿಂದ ಇದರ ಸೇವನೆಯಿಂದ ಕಣ್ಣುಗಳಿಗೂ ಸಹ ಇದು ತುಂಬಾನೇ ಒಳ್ಳೆಯದು. ಮೂಳೆ ಮುರಿದಾಗ ಮಂಗರವಳ್ಳಿಯ ಕಾಂಡವನ್ನ ಜಜ್ಜಿ ಮುರಿದ ಸ್ಥಳದಲ್ಲಿ ಪಟ್ಟಿ ಹಾಕಬೇಕು. ಗ್ರಾಮೀಣ ಪ್ರದೇಶಗಳಲ್ಲಿ ಇಂದಿಗೂ ಸಹ ಮೂಳೆ ಮುರಿದಾಗ ಈ ಬಳ್ಳಿಯನ್ನು ಚಿಕಿತ್ಸೆಗೆ ಉಪಯೋಗಿಸುತ್ತಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಮಂಗರವಳ್ಳಿ ಸಸ್ಯದ ಬಗೆಗಿನ ಮಾಹಿತಿ. ಇದರ ಚಟ್ನಿ ರೆಸಿಪಿಯನ್ನ ನಾನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಚಟ್ನಿ ಮಾಡೋದಕ್ಕೆ ನಾವು ಈ ಮಂಗರವಳ್ಳಿಯ ಎಳೆಯ ಬಳ್ಳಿಗಳನ್ನ ಉಪಯೋಗಿಸ್ಕೊಂಡು ಮಾಡಬೇಕು. ಸೊ ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.